Gubbi ತಾಲೂಕಿನ ಹೇರೂರಿನಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಸೇವಾ ದೀಕ್ಷಾ ಸಮಾರಂಭ ಹಾಗೂ ಸದಸ್ಯತ್ವ ಅಭಿಯಾನ ಮತ್ತು ಬೆಟ್ಟದಹಳ್ಳಿ ಚಂದ್ರಶೇಖರ ಸ್ವಾಮೀಜಿಗಳ ಪೀಠಾರೋಹಣ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಖಿಲ ಭಾರತ ವೀರಶೈವ ಲಿಂಗಾಯತರ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶಂಕರ ಮಹಾದೇವ ಬಿದರಿರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ವೀರಶೈವ ಲಿಂಗಾಯತರು ಹಿಂದಿನಿಂದಲೂ ಒಂದಾಗಿದ್ದು ಸೂರ್ಯ ಚಂದ್ರರು ಇರುವವರೆಗೂ ಒಂದಾಗಿಯೇ ಇರುತ್ತೇವೆ. ನಮ್ಮ ಸಮುದಾಯದ ಮಠಾಧೀಶರು ಸಮುದಾಯದಲ್ಲಿ ಒಗ್ಗಟ್ಟನ್ನ ಮೂಡಿಸುವ ಕೆಲಸ ಮಾಡಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ಲಿಂಗಾಯತರಿಗೆ ಒಂದು ಕಲಂಕ ಇದೆ. ಅದು ನಾವು ನೀವು ಮಾಡಿದ್ದಲ್ಲ, ಶತಶತಮಾನಗಳಿಂದ ನಮಗೆ ಬಂದಿದೆ ಅದು. ಏನಪ್ಪ ಅದು ಕಲಂಕ? ಸಣ್ಣ ಸಣ್ಣ ವಿಷಯಕ್ಕೂ ಕಿತ್ತಾಡ್ತಾರೆ, ಜಗಳಾಡ್ತಾರೆ ಅಂತ ಒಂದು ಬಂದು ಗಳಿಸಿದ್ದೆಲ್ಲ ಈ ತೆಂಗಿನಕಾಯಿ ಒಳ್ಳೆ ರೇಟ್ ಬಂದಿದೆ, ಆ ದುಡ್ಡೆಲ್ಲ ಒಯ್ದು ಪೊಲೀಸ್ ಸ್ಟೇಷನ್ಗೆ, ವಕೀಲರಿಗೆ, ಕೋರ್ಟ್ಗೆ ಹಾಕ್ತಾರೆ ಅಂತಕ್ಕಂಥದ್ದು ಒಂದು ಕಲಂಕ Gubbi ತಾಲೂಕಲ್ಲ, ಇಡೀ ಭಾರತ ದೇಶದಲ್ಲಿ ನಮಗಿದೆ. ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ನೀವೆಲ್ಲ ಯಜಮಾನರುಗಳಿದ್ದೀರಿ, ಮಹಾಸಭೆಯವ್ರನ್ನೂ ಬೇಕಾದ್ರೆ ಕರ್ಕೊಳ್ಳಿ. ಭಾಳ ಜನ ಅಣ್ಣ ತಮ್ಮಂದಿರ ಜಗಳ, ಯಾರಾದರೂ ಯಜಮಾನರು ಲಿಂಗ ಕೇಳಿದ್ರೆ ಅವಾಗ ಅವ್ರ ಆಸ್ತಿ ಪಾರ್ಟಿಷನ್ನು, ಸಣ್ಣ ಪುಟ್ಟ ಜಗಳಗಳು, ತಂದೆ ಮಕ್ಕಳ ಜಗಳಗಳು, ಆ ಗಂಡ ಹೆಂಡತಿ ಜಗಳಗಳು, ಇವೆಲ್ಲವುಗಳನ್ನ ನಿಮ್ಮ ನಿಮ್ಮ ಊರಲ್ಲೇ ನೀವು ಯಜಮಾನರು ಕರ್ಕೊಂಡು ಪರಿಹಾರ ಮಾಡ್ತಕ್ಕಂಥ, ಅವುಗಳಿಗೆ ನ್ಯಾಯ ಮಾಡ್ತಕ್ಕಂಥ ಪರಂಪರೆಯನ್ನ ನೀವು ಮತ್ತೊಮ್ಮೆ ಶುರು ಮಾಡಬೇಕಂತ ಕೇಳ್ಕೊತೀನಿ.
ಬಳಿಕ ಅಖಿಲ ಭಾರತ ಶರಣರ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಸಿ ಸೋಮಶೇಖರ್ ಮಾತನಾಡಿ, ಬಸವಣ್ಣನವರನ್ನ ಸಾಂಸ್ಕೃತಿಕ ಪ್ರತಿನಿಧಿ ಎಂದು ಘೋಷಿಸಿರುವ ಸರ್ಕಾರ ಯಾವುದೇ ಅನುದಾನವನ್ನ ನೀಡದೆ ತಾರತಮ್ಯ ಎಸಗುತ್ತಿದೆ. ಪ್ರತಿ ತಾಲೂಕಿನಲ್ಲಿಯೂ ಶರಣ ಭವನ ಅಥವಾ ಬಸವ ಭವನ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಬೇಕಿದೆ ಎಂದು ಒತ್ತಾಯಿಸಿದರು.
ಅಂಗವಿಕಲ ಮಕ್ಕಳ ಶಾಲೆಗೆ ನಿವೇಶನ ಕೊಟ್ಟೆ ಮತ್ತು ವಾರ್ತಾ ಭವನಕ್ಕೆ ನಿವೇಶನವನ್ನು ಕೊಟ್ಟೆ. ಅಂತಹ ಸಂದರ್ಭದಲ್ಲಿ ನಾವು ಎಲ್ಲ ಸರ್ಕಾರದಿಂದ ಒಂದು ಒತ್ತಾಸೆಯನ್ನ ಸನ್ಮಾನ್ಯ ಶಂಕರ್ ಬಿದರಿಯವರ ಮೂಲಕ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿ ತಾಲೂಕಿನಲ್ಲಿ ಬಸವ ಭವನಾನಿ, ಆಧ್ಯಾತ್ಮಿಕ ಭವನಾನಿ, ಶರಣ ಭವನಾನಿ, ವೀರಶೈವ ಭವನಾನಿ, ಅದು ಸರ್ಕಾರದ ಕರ್ತವ್ಯ. ಈ ಕನ್ನಡ ನಾಡಿನಲ್ಲಿ ವೀರಶೈವ ಜನಸಂಖ್ಯೆ ಬಹಳಷ್ಟು ಇದೆ. ಇಂತಹ ಜನಸಂಖ್ಯೆ ಉಳ್ಳಂತಹ ಭಾವನಾತ್ಮಕ ಆಧ್ಯಾತ್ಮಿಕ ಒಂದು ಪ್ರಜ್ಞೆ ಉಳ್ಳಂತಹ ಸಂಸ್ಕಾರ ಉಳ್ಳಂತಹ ಜನ ಜಗತ್ತಿನಲ್ಲಿ ಎಲ್ಲೂ ಸಿಗೋದಿಲ್ಲ. ಕಾರಣ ನಮ್ಮ ಸಿದ್ಧಾಂತ ಏನು? ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ. ಯಾವ ಸಂಸ್ಕೃತಿಯಲ್ಲಿದೆ ಸ್ವಾಮಿ? ನಿಮ್ಗೆ ಗೊತ್ತಿರಬೇಕು. ಫಾಗು ಹಳಕಟ್ಟಿಯವರು ವಚನ ವೀರಶೈವ ತತ್ವ ಪ್ರಸಾರದ ಒಂದು ಗ್ರಂಥವನ್ನ ಪ್ರಕಟ ಮಾಡಲಿಕ್ಕೆ ಮಂಗಳೂರಿನ ಬಾಸಲ್ ಮಿಷನ್ ಒಂದು ಕ್ರೈಸ್ತ ಮುದ್ರಣಾಲಯಕ್ಕೆ ಕಳಿಸ್ತಾರೆ.
ಅವರು ಐನೂರು ರೂಪಾಯಿಯನ್ನು ಕೊಟ್ಟು ಕಳಿಸ್ತಾರೆ. ಫಾಗು ಹಳಕಟ್ಟಿ ವಚನ ಪಿತಾಮಹ, ಅವ್ರು ಇಲ್ಲದೆ ಇದ್ರೆ ವಚನ ಸಾಹಿತ್ಯ ನಮಗೆ ಸಿಗ್ತಾನೆ. ದಯವಿಟ್ಟು ಯೋಚನೆ ಮಾಡಿ. ನಮ್ಮ ಬಹಳ ಸಂತೋಷ, ಕೆಲವರಾದ್ರೂ ಎತ್ತಿದ್ದಾರೆ, ಇನ್ ಕೆಲವರು ಅನುಮಾನದಿಂದ ಎತ್ತಲಿಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಮೊದಲು ನಮಗೆ ಪಂಚ ಆಚಾರಗಳೇನು, ಸಿದ್ಧಾಂತ ಶಿಖಾಮಣಿಯಾಗಲಿ, ಬಸವಾದಿ ಶರಣರ ವಚನ ಸಾಹಿತ್ಯ ಆಗಲಿ, ಸನ್ಮಾನ್ಯ ಬಿದಿರಿ ಹೇಳಿದಾಗೆ ಮೂರು ಪ್ರಮುಖ ತತ್ವಗಳನ್ನ ನಮ್ಮ ಮಕ್ಕಳಿಗೆ ತಿಳಿಸಬೇಕು. ಅದು ನಮ್ಮ ಮಹಾಸಭಾ, ಶರಣ ಸಾಹಿತ್ಯ ಪರಿಷತ್ತು, ಇನ್ನಿತರ ಎಲ್ಲ ಸಂಸ್ಥೆಗಳು ಮಾಡಬೇಕಾದಂತ ಕೆಲಸ. ಧರ್ಮೋ ರಕ್ಷತಿ ರಕ್ಷಿತ ಅನ್ನೋ ಮಾತಿದೆ. ಹಾಗಾಗಿ ನಾವು ಪಂಚ ಆಚಾರಗಳೇನು, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರಗಳಂತೇನಿ ಲಿಂಗಾಚಾರ ಅನ್ನುವಂಥ ಈ ಐದು ಆಚಾರಗಳನ್ನ ಮಕ್ಕಳಿಗೆ ಕಲಿಸಿ ಮಹಾಸಭೆ ಉಳಿಯುತ್ತೆ, ನಾವು ಉಳಿತೇವೆ, ನಮ್ಮ ಮಕ್ಕಳ ಬದುಕಿನ ಭವಿಷ್ಯವೂ ಬಹಳ ಉಜ್ವಲವಾಗಿರುತ್ತೆ. ಹಾಗಾಗಿ ನಾವು ಮಾಡಬೇಕಾದ ಒಂದು ಕೈಂಕರ್ಯ, ಅವರು ಹೇಳಿದಾಗೆ ಭೌತಿಕವಾಗಿ ಕಟ್ಟಡಗಳನ್ನು ಕಟ್ಟುವಂತಹದ್ದು, ನಮ್ಮ ವಾಣಿಜ್ಯ ವೃದ್ಧಿಯಾಗುವಂತಹದ್ದು ಒಂದು ಕಡೆಯಾದರೆ, ಸಾಮಾಜಿಕವಾಗಿ ನಾವು ಈ ಧರ್ಮವನ್ನು ಕಟ್ಟತಕ್ಕಂಥ ಕೆಲಸದಲ್ಲಿ ಕೆಲಸ ಮಾಡಬೇಕು. ಒಂದು ವೇಳೆ ನಾವು ಇದೇ ತರ ಅವರು ಬೇರೆ ಇವರು ಬೇರೆ ಅಂತ ಹೋದ್ರೆ ನಮ್ಮ ಯುವಕರು ಮುಂದೆ ಜೈನ ಧರ್ಮಕ್ಕೋ ಬೌದ್ಧ ಧರ್ಮಕ್ಕೋ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಇದು ಎಚ್ಚರಿಕೆಯ ಮಾತು. ಎಲ್ಲ ಮಠಾಧೀಶರುಗಳು ಒಂದು ಕಡೆ ಕುಳಿತು ಇಲ್ಲ ನಾವೆಲ್ಲ ಒಂದೇ ಎನ್ನುವ ಭಾವನೆಯನ್ನ ತೋರಿ ನಮಗೆಲ್ಲ ಮಾರ್ಗದರ್ಶನ ಮಾಡದೆ ಹೋದ್ರೆ ಮುಂದಿನ ಯುವಕರು ಕೇಳ್ತಾರೆ. ಒಬ್ಬ ಅಮೆರಿಕದಲ್ಲಿರುವ ಲಿಂಗಾಯತ್ ಹುಡುಗ ನನ್ನ ಕೇಳ್ದ, uncle what is this Veerashaiva Mahasabha, what is this Lingayat, what is ಜಾಗತಿಕ ಮಹಾಸಭಾ? ಪ್ರಶ್ನೆ ಮಾಡಿ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬಹಳ ನೋವಾಯ್ತು. ಅವನು ಹೇಳ್ದ, ಅಂಕಲ್ ಈ ತರ ನಿಮ್ಮಲ್ಲೇ ಸಂಘರ್ಷಗಳಾದ್ರೆ ನಾವೆಲ್ಲಿ ಹೋಗಬೇಕು, ಯುವಕರಿಗೆ ಎಲ್ಲಿದೆ ಮಾರ್ಗದರ್ಶನ? ಆ ಹಿನ್ನೆಲೆಯಲ್ಲಿ ನಾವು ಇದನ್ನ ಸಂಭ್ರಮದ ಸಂದರ್ಭದ ಅಂತ ಭಾವಿಸಿದ್ರೂ ಪರವಾಗಿಲ್ಲ, ಆತ್ಮಾವಲೋಕನ ಮಾಡಿಕೊಳ್ಳೋಣ. ನಮ್ಮ ಧರ್ಮ ಉಳಿದ್ರೆ ಸಮಾಜ ಉಳಿಯುತ್ತೆ.
ಬೆಟ್ಟದಹಳ್ಳಿ ಗವಿಮಠದ ಚಂದ್ರಶೇಖರ ಸ್ವಾಮೀಜಿಗಳು ಮಾತನಾಡಿ, ವೀರಶೈವ ಲಿಂಗಾಯತರು ಮಾತಿಗಿಂತ ಕಾಯಕಕ್ಕೆ ಆದ್ಯತೆ ನೀಡಬೇಕಿದೆ. ದುಡಿದು ಹಂಚಿ ತಿನ್ನುವುದು ವೀರಶೈವ ಧರ್ಮದ ಪರಂಪರೆಯಾಗಿದೆ. ಸಮಾಜದ ಉದ್ಧಾರಕ್ಕೆ ಎಲ್ಲರೂ ಕೈಜೋಡಿಸಿ ಸಾಗಬೇಕಾಗಿದೆ ಎಂದು ತಮ್ಮ ಆಶೀರ್ವಚನ ನೀಡಿದರು.
ಇಲ್ಲಿ ಲಿಂಗಾಯತ ಮಹಾಸಭಾ ಇದೆ, ವೀರಶೈವ ಲಿಂಗಾಯತ ಮಹಾಸಭಾ ಇದೆ. ನಮ್ಮನ್ನ ಎರಡು ಕಡೆಯಲ್ಲೂ ಗುರುತಿಸಿದ್ದಾರೆ. ಈಗ ನಾನು ತಾತ್ವಿಕ ನೆಲೆಗಟ್ಟಿನಲ್ಲಿ ಒಂದೇ ತತ್ವ ಯಾರಲ್ಲಿ ಆಚರಣೆ ಇದೆ ಅವರು ವೀರಶೈವರು ಆಗ್ತಾರೆ, ಲಿಂಗಾಯತರು ಆಗ್ತಾರೆ. ತತ್ವ ಆಚರಣೆ ಯಾರಲ್ಲಿಲ್ಲ ಅವರು ಲಿಂಗಾಯತರು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ವೀರಶೈವ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಇದು ಶರಣರು ಶಿವಯೋಗಿಗಳು ಕೊಟ್ಟಂತ ಅತ್ಯಂತ ಕಟ್ಟುನಿಟ್ಟಾದ ಧರ್ಮಾಚರಣೆ. ಅದಕ್ಕೋಸ್ಕರ ನಾವೀ ಕಡೆ ಸ್ವಲ್ಪ ಗಮನ ಹರಿಸೋಣ. ಮೊನ್ನೆ ಪಂಚಪೀಠಾಧೀಶ್ವರರು ದಾವಣಗೆರೆಯಲ್ಲಿ ಒಂದು ಸಮಾರಂಭ ಮಾಡಿದ್ದಾರೆ. ನನಗೆ ಒಂದು ರೀತಿಯಾಗಿ ಸಮಾಧಾನದ ಸಮಾರಂಭ ಅಂತ ನಾನು ಭಾವಿಸಿದೆ. ಯಾಕೆಂದ್ರೆ ಅಲ್ಲಿ ಸ್ವಾಮಿಗಳು ನಾವು ಧರ್ಮಾಚರಣೆಗೆ ದೊಡ್ಡ ಒತ್ತು ಕೊಡಬೇಕು, ಯಾವುದೇ ಸಂಘ ಸಂಸ್ಥೆ ಅಥವಾ ದೊಡ್ಡ ಬೃಹತ್ ಕಟ್ಟಡ ಕಟ್ಟಿಕೊಂಡು ಸ್ವಾಮಿಗಳು ಕೂತ್ಕೊಳ್ಳೋದಲ್ಲ, ಅವ್ರ ಕೆಲಸ ಅಲ್ಲ. ಭಕ್ತರ ಮನವನ್ನ, ಭಕ್ತರ ಮನೆಯನ್ನ, ಭಕ್ತರ ಹೃದಯ ಸಿಂಹಾಸನವನ್ನು ನಾವು ಅಲ್ಲಿ ಪ್ರವೇಶ ಮಾಡಿ ಆ ಸಂಸ್ಕಾರವನ್ನು ಕೊಡುವಂಥದ್ದಾದ್ರೆ ಅವತ್ತು ಈ ಧರ್ಮ ಉಳಿಯುತ್ತೆ, ನಾವು ಆತ್ಮೋದ್ಧಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಅದು ತುಂಬಾ ಸಂತೋಷವಾದ ಸಂಗತಿ. ಅವರೆಲ್ಲ ಒಂದೆಡೆ ಕೂಡಿದ್ದಾರೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಮಠಗಳ ಮಠಾಧೀಶರು, ಪೂಜ್ಯರು, ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕದ ಕಾರ್ಯದರ್ಶಿ ಎಸ್ಆರ್ ನಟರಾಜು, ವೀರಶೈವ ಲಿಂಗಾಯತ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು, ಹಲವು ಸಂಘಟನೆಯ ಮುಖಂಡರುಗಳು, ಭಕ್ತಾದಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು.